ಪತ್ರಿಕಾ ಗೋಷ್ಠಿಯ ಕರೆದಿರ್ತಕ್ಕಂಥ ನಮ್ಮ ಹಿರಿಯರಾಗಿರ್ತಕ್ಕಂತಹ ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ಅವಳಿ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಶರಣಗೌಡ ಸರ್ ಹಾಗೂ ನಮಗೆ ಸಹಕಾರ ನೀಡಿ ಆಗಮಿಸಿರ್ತಕ್ಕಂಥ ಇಲ್ಲಿ ನೆಟ್ವರ್ಕ್ನ ಎಲ್ಲ ಮೂಲ ಸ್ನೇಹಿತರೆ ಮತ್ತು ಈ ಒಂದು ಶಾಲೆಯ ಪ್ರಿನ್ಸಿಪಾಲ್ ಮತ್ತು ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರು. ಸರ್, ಈಗೇನು ನಮಗೆ ಬಹಳ ನಾವು ಹೊಡೆದಾಡ್ತಾ ಇರೋದು ನಮ್ಮಲ್ಲಿ ಎಸ್ ಎಸ್ ಎಲ್ ಸಿ ಮಕ್ಕಳ ಫಲಿತಾಂಶಕ್ಕೋಸ್ಕರ ನಾವು ತುಂಬಾ ಪ್ರಯತ್ನ ಮಾಡ್ತಕ್ಕಂಥದ್ದು. ನಮ್ಮ ಇಲಾಖೆ ಏನು ಕೈಗೊಂಡಿರ್ತಕ್ಕಂಥ ಕಾರ್ಯಕ್ರಮಗಳ ಜೊತೆಗೂಡಿ ನಮ್ಮ ಇಲಾಖೆಗಳ ಕಾರ್ಯಕ್ರಮಗಳನ್ನು ಕೂಡ ನಾವು ಯಾವುದೇ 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 ಕಾರ್ಯಕ್ರಮವನ್ನು ಹೊರತುಪಡಿಸಿದ ಹಾಗೆ ಅದರ ಜೊತೆಗೆ ನಮ್ಮ ಇಲಾಖೆಗೆ ಅನುಕೂಲವಾಗುವಂತಹ, ನಮ್ಮ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಅನುಕೂಲವಾಗುವಂತಹ ಏನು ಆ ಇವನ್ನ ನಾವು ಮಾಡಬೇಕಾಗಿದೆ. ಅದಕ್ಕೋಸ್ಕರನ ಇದು ಇದೊಂದು ಆ್ಯಪ್ ಸಹಕಾರಿ ಆಗ್ತಿದೆ ಅಂತೇಳಿ ನನಗೆ ಅನಿಸ್ತು ಕೂಡ. ಯಾಕಂದ್ರೆ ಇವರು ಚನ್ನಗಿರಿಯಲ್ಲಿ ಇಂಪ್ಲಿಮೆಂಟ್ ಮಾಡುವಂತಹ ಸಂದರ್ಭದಲ್ಲಿ ಸರ್, ಅವರು ಚನ್ನಗಿರಿ ಶಾಸಕರ ನೇತೃತ್ವದಲ್ಲಿ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇದ್ರು ಸರ್. ಅವಾಗ ನಾನು ಮತ್ತು ನಮ್ಮ ಚನ್ನಗಿರಿ ಎರಡು ಜನ ಹೆಡ್ಮಾಸ್ಟರ್ಗಳು ಆ ದಿನ ಅವತ್ತು ಒಂದು ಆರ್ನೂರು ಕಿಲೋಮೀಟರ್ ಗಾಡಿಯಲ್ಲಿ ಎಲ್ಲ ಹೊರಗಡೆ ಹೋಗ್ತಾ ಇದ್ವಿ. ನಮಗೆ ನಮ್ಮ ಹಿಂದಿನ ಡಿ ಡಿ ಅವರು, ನಾವು ಅಲ್ಲೇ. ಇವ್ರದ್ದು ಗೂಗಲ್ ಮೀಟಿಂಗ್ ನಾನು ಕೇಳಿಸ್ಕೊಳ್ತಾ ಇದ್ದೆ ಅವತ್ತು, ನಾನು ಇದ್ದೆ ಅದ್ರಾಗೆ. ಹಾಗಾಗಿ ಕೇಳಿಸ್ಕೊಂಡೆ. ಕೇಳಿಸ್ಕೊಂಡೆ ಒಂದೊಂದು ಗಂಟೆ, ಒಂದು ಒಂದು ಗಂಟೆ ಮೇಲೆ ಗೂಗಲ್ ಮೀಟ್ ಆಯ್ತು. ಅದನ್ನ ಕೇಳಿಸ್ಕೊಂಡೆ. ಕೇಳಿಸ್ಕೊಂಡಾದ್ಮೇಲೆ ನಮ್ಮ ಇರುವಂತಹ ಟೀಚರ್ಸ್ ಅಲ್ಲ, ಹೆಡ್ ಮಾಸ್ಟರ್ ಸಾಹೇಬರು, ನನ್ನ ಸ್ನೇಹಿತರು, ಅವ್ರ ಜೊತೆಗೆ ಮಾತಾಡಿದ್ವಿ. ನಮ್ಮ ಇಂಡಿಯನ್ ಡಿ ಡಿ ಅವ್ರ ಜೊತೆಗೆ ಮಾತಾಡಿ, ಚೆನ್ನಾಗಿ ಆಗಿದೆ ಇದು ಆ್ಯಪು, ಆ ಮಾಹಿತಿ ಅವ್ರು ಹೇಳ್ತಕ್ಕಂಥದ್ದು ಚೆನ್ನಾಗಿದೆ ಅಂತ ನನಗೂ ಕೂಡ ಅನಿಸ್ತು. ಅದಾದ್ಮೇಲೆ ಮಾನ್ಯ ಅವ್ರನ್ನ ನಾಳೆ ಚನ್ನಗಿರಿ ಶಾಸಕರನ್ನ ಕರ್ಕೊಂಡು ಅವ್ರಲ್ಲಿ ಉದ್ಘಾಟನೆ ಮಾಡ್ಕೊಂಡು, ಆಮೇಲೆ ಚನ್ನಗಿರಿ ನನಗೆ ತುಂಬಾ ಸಂಪರ್ಕ ಇರೋದ್ರಿಂದ ನಾನು ಬಹಳ ಜನ ಹೆಡ್ ಮಾಸ್ಟರ್ನ ಕೇಳಿದಂಥ ಸಂದರ್ಭದಲ್ಲಿ ಅಲ್ಲಿಯೂ ಕೂಡ ಎಪ್ಪತ್ತ ಎಂಟು ಹೈಸ್ಕೂಲ್ಗಳಲ್ಲಿ ಇಪ್ಪತ್ತೆರಡು ಇಂಪ್ಲಿಮೆಂಟ್ ಮಾಡಿದರೆ, ಆಮೇಲೆ ನಮ್ಮ ಹೆಡ್ ಮಾಸ್ಟರ್ಗಳು ಮಾಹಿತಿ ಕೂಡ ನನಗೆ ಫೀಡ್ಬ್ಯಾಕ್ ಚೆನ್ನಾಗಿ ಬಂತು. ಅಲ್ಲಿ ಆಮೇಲೆ ಕೇಳಿದಾಗ ಅದನ್ನ ಇಲ್ಲಿ ತರಬೇಕು ಅಂತ ಪ್ರಯತ್ನ ಮಾಡಿದಾಗ ಆಕಸ್ಮಿಕವಾಗಿ ನಾನು ಆ ಸ್ಕೂಲಿಗೆ ಭೇಟಿ ಮಾಡಿದೆ ಸರ್, ಸ್ಕೂಲ್. ಅಲ್ಲಿ ನಾನು ಮೊದಲನೇ ಸಲ ಹೋದಾಗ ಅವರು ನನಗೆ ಹೇಳಿಲ್ಲ. ಎರಡನೇ ಸಲ ಹೋದಾಗ ಮಾತಾಡಿದೆ. ಆಗ ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ನನಗೆ ಗೊತ್ತಾಯ್ತು. ಆ ಟೀಚರ್ ಹತ್ರ ಮಾತಾಡಿದೆ ಮೊದಲು, ಅಲ್ಲಿ ಇಂಪ್ಲಿಮೆಂಟ್ ಆಗಿದೆಯಲ್ಲ ಆ ಟೀಚರ್ ಹತ್ರ ಮಾಹಿತಿ ತಗೊಂಡೆ. ಅದಾದ್ಮೇಲೆ ಒಂದ್ಸತಿ ಸರ್ ಇವ್ರು ಬರಕ್ಕೆ ಹೇಳಿದ್ರು, ಶ್ರೀಕಾಂತ್ ಅವ್ರು ಬರಕ್ಕೆ ಹೇಳಿದ್ರು. ಸಾಹೇಬ್ರ ಜೊತೆ ಕೂಡಿ ಸಾಹೇಬ್ರ ಜೊತೆ ಮಾತಾಡ್ಸೋಣ ಅಂತ ಹೇಳಿ ಸಾಹೇಬ್ರಿಗೆ ಮನವರಿಕೆ ಮಾಡಿ, ಇದನ್ನ ಹೇಗೆ ಕೆಲಸ ಮಾಡ್ತದೆ, ನಮ್ಮ ಮಕ್ಕಳಿಗೆ ಎಷ್ಟು ಮಕ್ಕಳಿಗೆ ಅನುಕೂಲ ಆಗ್ತದೆ, ಎಲ್ಲ ಶಾಲೆಗಳಲ್ಲಿ ಮಾಡಿದ್ರೆ ಏನಾದರೂ ಕೊರತೆ ಉಂಟಾಗ್ತದ ಅಥವಾ ಸಮಸ್ಯೆ ಉಂಟಾಗ್ತದ, ತೊಂದರೆ ಉಂಟಾಗ್ತದ, ಅಥವಾ ನಮ್ಮ ಇಲಾಖೆಗೆ ವ್ಯತಿರಿಕ್ತವಾಗಿ ಏನಾದ್ರು ಇದಾಗ್ತದ ಅನ್ನೋದು ನೋಡ್ಕೊಂಡು ಯಾವುದೂ ಇಲ್ಲ, ನಮ್ಮೆಲ್ಲ ಸಪೋರ್ಟ್ ಮಾಡುವಂತಹ ಇದೇ ಹೆಚ್ಚು ಇರೋದ್ರಿಂದ ನಮ್ಮದೇ ಸಿಲೆಬಸ್, ಸ್ಟೇಟ್ ಸಿಲೆಬಸ್ ಇದೆ, ಇಂಗ್ಲೀಷ್ ಮೀಡಿಯಂ ಇದೆ, ಕನ್ನಡ ಮೀಡಿಯಂ ಇದೆ, ಸಿ ಬಿ ಎಸ್ ಇದೆ ಸರ್ ಅವರ ಇದರಲ್ಲಿ. ಆಮೇಲೆ ಈಗ ಏನು ನಮ್ಮ ಪ್ರಿಸ್ಕ್ರೈಬ್ಡ್ ಸಿಲೆಬಸ್ ಏನಿದೆ ನಮ್ಮ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಅದಷ್ಟೇ ಸಿಲೆಬಸ್ ಅವರು ಅದರಲ್ಲಿ ಬಿಲ್ಡ್ ಮಾಡಿದ್ದಾರೆ. ಅದು ನಮ್ಮ ಟೀಚರ್ಗಳಿಗೆ ತುಂಬಾ ಅನುಕೂಲ ಆಗ್ತದೆ. ಈಗ ನಮ್ಮ ಕೆ ಪಿ ಎಸ್ ಹೊನ್ನಾಳಿ ಮತ್ತು ಸಾಸಿವೆಹಳ್ಳಿ, ನ್ಯಾನ್ಸಿ ಮತ್ತು ಸಾಸಿವೆಹಳ್ಳಿ ಅಂತ ಶಾಲೆಗಳಲ್ಲಿ ನಮಗೆ ನೂರ ಐವತ್ತು ಪ್ಲಸ್ ಮಕ್ಕಳಿದ್ದಾರೆ ಎಸ್ ಎಸ್ ಎಲ್ ಸಿ. ಅಂತ ಕಡೆ ನಾವು ಐದು ಆರು ಜನ ಟೀಚರ್ ಇದ್ರು ಕೂಡ ಎಲ್ಲ ಮಕ್ಕಳನ್ನು ಅಸೆಸ್ ಮಾಡಲಿಕ್ಕೆ ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಹೋಮ್ವರ್ಕ್ ನೋಡೋದಾಗಿರ್ಬೋದು ಅಥವಾ ಪ್ರಶ್ನೆ ಕೊಡೋದಾಗಿರ್ಬೋದು. ಅಂತ ಸಂದರ್ಭದಲ್ಲಿ ತುಂಬಾ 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 ಹೆಲ್ಪ್ ಆಗುತ್ತೆ ನಮಗೆ. ಯಾವ ಮಗು ಮಾಡಿದೆ, ಯಾವ ಮಗು ಮಾಡಿಲ್ಲ ಅಂತಕ್ಕಂಥದ್ದು ಅವರ ನಮ್ಮ ಟೀಚರ್ ಲಾಗಿನಲ್ಲಿ ನಾವು ನೋಡ್ಬಿಡ್ಬೋದು. ಬಟ್ ಇದು ಒಂದು ಡಿವೈಸು ನಮ್ಮ ಮೊಬೈಲ್, ಲ್ಯಾಪ್ಟಾಪ್, ಅದು ಟ್ಯಾಬ್ ಯಾವ್ದಾರ ಒಂದು ಇರಬೇಕಾಗ್ತದೆ. ಅದು ಸಮಯ ನಿಂತದಂತಿಲ್ಲ, ಯಾವ ಸಮ- ಸಮಯದಲ್ಲಾದ್ರೂ ಮಾಡ್ಲಿಕ್ಕೆ ಅವಕಾಶ ಇದೆ ಒಂದು. ಆಮೇಲೆ ಟೀಚರ್ಸ್ ಹೇಳ್ದಂಗೆ ಟೀಚರು ಒಂದು ಪ್ರೋಸ್ ಅಥವಾ ಒಂದು ಪಯಮು ಅಥವಾ ಒಂದು ಪ್ರಾಬ್ಲಮ್ ಸಬ್ಜೆಕ್ಟ್ ವೈಸ್ ಟೀಚರ್ ಅದನ್ನು ಮುಗಿದಾದ್ಮೇಲೆ, ನಾಲ್ಕು ಜನ ಪಾಠ ಮಾಡಿ ಪಾಠ ಮುಗಿದಾದ್ಮೇಲೆ ಈ ಪಾಠ ಮಕ್ಕಳು ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ತೆಗಿಲಿಕ್ಕೆ ಈಸಿ ಕ್ವಶನ್ಸ್ ಇದೆ ಸರ್. ಫಸ್ಟ್ ಈಗ ನಮ್ಮಲ್ಲಿ ಸ್ಲೋ ಲರ್ನರ್ ಇದ್ದಾರೆ, ಅಂಥವ್ರಿಗೆ ಈಸಿ ಕ್ವಶನ್ಸ್ ಕೊಡ್ಬೋದು ಸರ್. ಕೆಲವರಿಗೆ ಎಲ್ಲರೂ ಇರುವಂತ ನಲವತ್ತು ಮಕ್ಕಳು ಕೂಡ ನಾನು ಕೊಟ್ಟಿರ್ತಕ್ಕಂಥ ಟೆಸ್ಟ್ಗೆ ನಲವತ್ತು ನಲವತ್ತು ಪಾಸ್ ಆಗಿ ಆಗಿದ್ದಾರೆ. ನೆಕ್ಸ್ಟ್ ನಾನು ಮತ್ತೊಂದು ಸ್ವಲ್ಪ ಟ್ವಿಸ್ಟ್ ಮಾಡಿ ಕ್ವಶನ್ಗಳನ್ನು ಕೇಳುವಂಥದ್ದು ಇದೆ ಸರ್. ಎರಡನೇ ಸ್ಟೆಪ್. ಮೂರನೇ ಸ್ಟೆಪ್ ಇನ್ನೂ ಟಫ್ ಆಗಿರ್ತಕ್ಕಂಥದ್ದನ್ನ ಮಾಡುವಂಥದ್ದು ಇದೆ. ಹೀಗೆ ಮಗುವಿಗೆ ಪ್ರತಿ ಹಂತದಲ್ಲೂ ಕೂಡ ಆ ಪಠ್ಯವನ್ನು, ಆ ಪಠ್ಯಕ್ರಮವನ್ನು, ಆ ಕಲಿಕಾಂಶವನ್ನ ನಾವು ಅರ್ಥೈಸ್ತಾ ಹೋಗ್ಬೋದು. ಮಗುವಿಗೆ ಅರ್ಥೈಸ್ತಾ ಹೋಗ್ಬೋದು. ಹಾಗೆ ಆ ಮಗುವಿನ ಕಲಿಕೆಯನ್ನು ನಾವು ದೃಢೀಕರಣ ಮಾಡ್ಕೋಬೋದು. ನಾವು ನಮಗೆ ಅಕ್ಷರ ಗೊತ್ತಾಗುತ್ತೆ ಮಗು ಇದನ್ನು ಕಲ್ತಿದೆ ಅಂತಕ್ಕಂಥದ್ದು. ಹಾಗಾಗಿ ಅದು ಕೂಡ ನಾನು ತುಂಬಾ ಬಹಳ ಚರ್ ಬಹಳ ಚರ್ಚೆ ಮಾಡಿದೆ ಸರ್. ನಾನು ಚನ್ನಗಿರಿ ಹೆಡ್ ಮಾಸ್ಟರ್ಗಳನ್ನ ಅಷ್ಟೊತ್ತಿಂದ ನಾನು ಸಾಹೇಬರ ಅಷ್ಟೊಂದು ತರಬಾರ್ದಲ್ಲ ಅಂತ ಹೇಳಿ ಹೆಡ್ ಮಾಸ್ಟರ್ಗಳ ಪೂರ್ಣ ಮಾಹಿತಿ ತಗೊಂಡು ಇದು ಬಂದಿದ್ದೆ.
ಬಿಸ್ಕೆಟ್ ಬಿಸ್ಕೆಟ್
ಟೀಚರ್ಸ್ ಮಕ್ಕಳ ಹತ್ರ ಲಾಗಿನ್ ಟೀಚರ್ ಹತ್ರ ಇರುತ್ತೆ, ಟೀಚರ್ ಲಾಗಿನ್ ಹೆಡ್ ಮಾಸ್ಟರ್ ಹತ್ರ ಇರುತ್ತೆ.
ಹ್ಮ್.
ಎಲ್ಲ high school head master login ನನ್ನ ನನ್ನ ಕಡೆ ಇರುತ್ತೆ ಸರ್. ನಾನು ಇಲ್ಲಿ ಇಲ್ಲಿ ಯಾವ ಸ್ಕೂಲಲ್ಲಿ ಏನ್ ಮಾಡಿದಾರೆ, ಟೆಸ್ಟ್ ಮಾಡಿದಾರೋ ಇಲ್ವೋ, ಯಾವ ಮಕ್ಕಳು ಮಾಡಿದಾರೆ, ಎಷ್ಟು ಮಕ್ಕಳು ಉತ್ತರ ಮಾಡ್ತವೆ, ಎಷ್ಟು ಮಕ್ಕಳು ಫೇಲ್ ಆಗಿದ್ದಾವೆ ಅನ್ನೋದು ಕೂಡ ನಾನು ನನ್ನ ಡಿವೈಸ್ ನಾನು ನೋಡ್ಕೋಬಹುದು. ಹಾಗಾಗಿ ನಮ್ಮ ಶೈಕ್ಷಣಿಕ ಚಟುವಟಿಕೆಗಳನ್ನ ಮಾತ್ರ ಕಂಟ್ರೋಲ್ ಮಾಡುವಂತ ಆಪ್ ಇದು ಅಂತ ನನಗೆ ಬಹಳ ಖುಷಿಯಾಗಿದೆ ಸರ್. ಹಾಗಾಗಿ ಇದನ್ನ ಇಂಪ್ಲಿಮೆಂಟ್ ಮಾಡ್ಕೋಬಹುದು ನಾವು ಕೂಡ ಎಸ್ ಎಸ್ ಎಲ್ ಅದಕ್ಕೆ ಮಾಡಬಹುದಲ್ಲ ಅಂತ ಒಂದು ಪ್ರಯತ್ನ ಮಾಡಿ ಚನ್ನಗಿರಿ ತಾಲೂಕಲ್ಲಿ ಹೆಂಗೆ ಆಗಿದೆ ಆ ರೀತಿ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದೆ. ಸಾಹೇಬರಿಗೆ ನಾವು ಮಂದಾಟ್ ಮಾಡಿದ್ವಿ, ಸಾಹೇಬರು ಸಹ ಒಪ್ಕೊಂಡಿದ್ದಾರೆ ಸರ್. ಅದಕ್ಕೆ ನಮ್ಮ ಸದ್ಯ ಈ ವರ್ಷ ಮಾತ್ರ ಉಳಿದಿರುವಂತಹ ಇನ್ನ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಈ ತಿಂಗಳಲ್ಲಿ ಅದನ್ನ ನಮ್ಮ ಅರವತ್ನಾಲ್ಕು ಶಾಲೆಗಳಲ್ಲೂ ಕೂಡ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ನಮಗೆ ಅನುಕೂಲ ಆಗಿದೆ. ಇದರಿಂದ ನಮಗೆ ಏನ್ ಗೊತ್ತ ಏನ್ ಗೊತ್ತಾಗುತ್ತೆ ಅಂದ್ರೆ, ಎಸ್ ಎಲ್ ಸಿ ಮಕ್ಕಳಿಗೆ ಮೂರ್ ಸಾವಿರದ ಇನ್ನೂರ ಮೂರ್ ಸಾವಿರದ ಇನ್ನೂರ ಅರವತ್ತೇಳು ಮಕ್ಕಳು ನಮಗೀಗ ಸ್ಯಾಟ್ಸ್ ಅಲ್ಲಿ ಸ್ಯಾಟ್ಸ್ ಅಲ್ಲಿ ಇದ್ದಾರೆ ಸರ್. ಅಷ್ಟು ಮಕ್ಕಳು ಡಾಟಾ ಈಗ ನಮ್ಮ ಹತ್ರ ಈಗ ಇದೆ. ಅದ್ರಲ್ಲಿ ಯಾವ ಮಗು ಅಟೆಂಡ್ ಮಾಡುತ್ತೆ, ಯಾವ ಮಗು ಅಟೆಂಡ್ ಮಾಡಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಯಾವ ಮಗು ಕಂಟಿನ್ಯೂಷನ್ ಅಟೆಂಡ್ ಮಾಡಲ್ಲ, ಆ ಮಗು ಆ ಶಾಲೆ ಇಲ್ಲ, ಸುಮ್ಮನೆ ಏನೋ ಬೋಗಸ್ ಇದೆ ಅನ್ನೋದು ನಮಗೆ ಗೊತ್ತ ಗೊತ್ತಾಗುತ್ತೆ ಸರ್. ಆಮೇಲೆ ಯಾವ ಟೀಚರು ಏನೇನು ಕ್ಲೋಸ್, ಈಗ ನಾವು ಈಗ ನವೆಂಬರ್ ತಿಂಗಳು ನವೆಂಬರ್ ತಿಂಗಳ ಎಂಡಿಗೆ ಏನು ಪಠ್ಯಕ್ರಮ ಆಗ್ಬೇಕು, ಸಿಲೆಬಸ್ ಮುಗಿಸ್ಬೇಕಾಗಿತ್ತು ಟೀಚರ್ ಅಂತಕ್ಕಂಥದ್ದು ಒಂದು ನಮ್ಮ ಇಲಾಖೆ ನಿಗದಿ ಇರುತ್ತೆ. ನಾವು ಅದನ್ನು ಸು ಅದನ್ನು ಸಹ ನಾವು ಇದರಲ್ಲೇ ನಾವು ನೋಡ್ಬೋದು ಸರ್. ಹಾಗಾಗಿ ಇದು ಇಂಪ್ಲಿಮೆಂಟ್, ಮಕ್ಕಳಿಗೆ ಇಂಪ್ಲಿಮೆಂಟ್. ಹಾಗೆ ನಾನು ಶಾಲೆಗಳನ್ನ ಮತ್ತು ಟೀಚರ್ಗಳನ್ನ ಅಬ್ಸರ್ವ್ ಮಾಡಲಿಕ್ಕೂ ಕೂಡ ಸಹಕಾರಿ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಮೊನ್ನೆ ದೊಡ್ಡೇರಿ ಸ್ಕೂಲಲ್ಲೇ ಎಲ್ಲ ಹೆಡ್ ಮಾಸ್ಟರ್ಗಳನ್ನು ಮೀಟಿಂಗ್ ಕರೆದು ಅವರಿಗೆ ಅದನ್ನೆಲ್ಲ ಸ್ವಲ್ಪ ಅವ್ರಿಗೆ ಅರ್ಥೈಸಿದ್ವಿ. ಹಾಗೆ ಅವರು ಅವ್ರಿಗೆ ಬಂದಂತಹ ಕೆಲವು ಸಮಸ್ಯೆಗಳನ್ನ ಬಗೆಹರಿಸಿದೀವಿ ಕೂಡ. ಈಗ ಇನ್ನೂ ಸಣ್ಣ ಪುಟ್ಟ ಇರ್ಬೋದು. ಈಗ ಬಹಳಷ್ಟು ಜನ ಈ ಹಾಸ್ಟೆಲ್ ಅಲ್ಲಿ ಜ್ಞಾನಧಾಮ ಸ್ಕೂಲ್ ಅಲ್ಲಿ ಎಲ್ಲ ಹಾಸ್ಟೆಲ್ ಬರ್ತಾರೆ ಮಕ್ಕಳು, ಮನೆಯಲ್ಲಿಲ್ಲ, ಅಲ್ಲಿ ಅಲ್ಲಿ ಹೇಗೆ ಇಂಪ್ಲಿಮೆಂಟ್ ಮಾಡೋದ್ರಿಂದ ಅಂತ ಮಕ್ಕಳು ಮಕ್ಕಳ ಹತ್ರ ಮೊಬೈಲ್ ಇರಲ್ಲ. ಇಂಥವು ಇಂಥ ಸಣ್ಣ ಸಣ್ಣ ಸಮಸ್ಯೆಗಳು ಇಂಥವು ಬರ್ತವೆ ಬರ್ತವೆ. ಅದಕ್ಕೆ ನೆಕ್ಸ್ಟ್ ನಾವು ಏನಾದ್ರು ಒಂದು ದಾರಿ ಹುಡುಕೋಬೋದಲ್ಲ ಅಂತಕ್ಕಂಥದ್ದನ್ನ ನೋಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಅದಕ್ಕೆ ಸಾಹೇಬ್ ಇವತ್ತು ಎಲ್ಲರಿಗೂ ಕರ್ಬಿಡೋಣ, ಮಾತಾಡೋಣ ಎಲ್ಲರಿಗೂ ಕೂಡ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಒಂದು ಇದನ್ನ ನಾವು ಕರ್ಕೊಂಡಿದ್ದೀವಿ ಸರ್. ತಾವೆಲ್ಲರೂ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಮತ್ತೊಮ್ಮೆ ನಾವು ಕೊಡ್ತಾ, ನಮ್ಮ ಅರವತ್ನಾಲ್ಕು ಶಾಲೆ ಮೂರು ಸಾವಿರದ ಮಕ್ಕಳಿಗೆ ಇದರ ಉಪಯೋಗ ಆಗಬೇಕು ಅನ್ನೋದನ್ನು ಸಾಹೇಬರ ಅಭಿಮತ ಆಗಿರೋದ್ರಿಂದ.
ಅಕ್ಷರಾಗಿದ್ದು ಉಪನ್ಯಾಸ ಸೇವೆ ಮಾಡಿ ನಿವೃತ್ತಿ. ಇದು ಕರೆದ ಉದ್ದೇಶ ಏನು ಅಂತಂದರೆ, ಈ ಇತ್ತೀಚೆಗೆ ಭಾಳ ವಿಜ್ಞಾನ ಭಾಳ ಮುಂದುವರಿತದೆ. ಮನೆ ಕೂತು ಪ್ರಪಂಚ ನೋಡ್ತಕ್ಕಂಥ, ಇಲ್ಲೇ ಕೂತು ಇನ್ನೊಂದು ತೀರ್ಸು ಅನ್ನೋ ಸ್ವಲ್ಪ ದಿವಸದೊಳಗೆ ಇಲ್ಲೇ ಸುನೀತಾ ವಿಲಿಯಮ್ಸ್ ನೋಡ್ತಕ್ಕಂಥ ಅವಕಾಶ ಎಲ್ಲ ಪ್ರದೇಶ ಭಾರತದಲ್ಲಿ ಸಿಗು ಆ ಮಟ್ಟಕ್ಕೆ ಹೋಗ್ತಕ್ಕಂಥ ಇದು ಭಾಳ ಅನುಕೂಲ ಆಗುತ್ತೆ. ನಮ್ಮ ರವಿ ಅವನು ಕಾಶಿ ಸಂಸ್ಥೆ ಜ್ಞಾನ ಜ್ಞಾನವಾಹಿನಿ ಜ್ಞಾನವಾಹಿನಿ ಅಲ್ಲಿ ಈಗಾಗಲೇ ನಾವು ಅಡಾಪ್ಟ್ ಮಾಡ್ಯಾರೆ, ಇದು ಭಾಳ ಅನುಕೂಲ ಆಗಿದೆ ಅಂತಕ್ಕಂಥ ಮಾಹಿತಿ ಬಂತು. ಅವನೇ ಹೇಳಿದ.
ಅಲ್ಲ, ಪೇರೆಂಟ್ಸ್ ಹೇಳಿದ್ರು ಸರ್.
ಅವನು ಹೇಳಿದ ಮೇಲೆ ನಿಂಗಪ್ಪನವ್ರು ಕಳಿಸ್ಕೊಟ್ಮೇಲೆ ಅವರು ಇವರು ಇವರು ಎಲ್ಲ ಸ ಈ ಸಂಸ್ಥೆಯವರೆಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿದ್ರು ಚಿದೂರ ಅವ್ನ ಸ್ಕೂಲಲ್ಲಿ. ಅದಕ್ಕೆ ನಾನು ಹೋಗಿದ್ದೆ. ಆಮೇಲೆ ನಿಂಗಪ್ಪನವರು ಬಿ ಬಿ ಅವರು ಬಿ ಅವರು ಅವರು ಮಾತಾಡಿದ ಮೇಲೆ ಇಲ್ಲ, ನನಗೆ ಗಮನ ನನಗೆ ಸ್ವಲ್ಪ ಮನವರಿಕೆ ಆಗಬೇಕು, ಹಾಗಾಗಿ ಸರಿಯಪ್ಪ ನೀವೇನಾದ್ರು ಮಾಡಿದ್ರೆ ನಾನು ನನಗೂ ಸ್ವಲ್ಪ ಮನವರಿಕೆ ಆಗಬೇಕು ಅಂತಕ್ಕಂಥ ಒಂದು ದಿವಸ ನಾವು ಅಕ್ಷರದಾಸೋಹ ಆಫೀಸ್ನಲ್ಲಿ ಒಂದು ಮೀಟಿಂಗ್ ಕರೆದು ತಿಪ್ಪೇಸ್ವಾಮಿ ಇದ್ದ, ನಿಂಗಪ್ಪನವರು ಇದ್ದರು, ರವಿ ಇದ್ದ, ಅವ್ರ ಶಾಲೆ ಒಂದು ಇಬ್ಬರು ಟೀಚರ್ಸ್ ಹೋಗ್ತಾರೆ.
ಅವ್ರಿಗೆ ಭಾಳಷ್ಟು ಟ್ರೈನಿಂಗ್ ಆಗಿಲ್ಲ, ಬಹುಶಃ ಅವರೊಂದು ಆರು ತಿಂಗಳಿಂದ ಟ್ರೈನಿಂಗ್ ಎರಡು ಆ ಆ ಇಬ್ಬರು ಟೀಚರ್ಸ್ ತೋರಿಸಿದ ಮೇಲೆ ಹೇಳಿದ ಮೇಲೆ ಮಕ್ಕಳಷ್ಟೇ ಅಲ್ಲ, ಪೋಷಕರು ಸಹ ಭಾಳ ಹೇಳ್ತಾರೆ.
ಇಲ್ಲ ಸರ್, ಸೆಪ್ಟೆಂಬರ್ ಸೆಪ್ಟೆಂಬರ್
ಇದು ಭಾಳ ಒಳ್ಳೆಯ ಸ್ಕೀಮು, ಒಳ್ಳೆಯ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಗೆ ನನಗೆ ಮನವರಿಕೆ ಆದಮೇಲೆ ಇನ್ನು ದುಡ್ಡು ಕಾಸು ಅಂತ ಹೇಳಿದ್ರೆ ಈ ಸಂಸ್ಥೆ ಯಾರು ಏನು ಬೇರೆ ಮಾಡೋ ಒಂದು ಖರ್ಚು ಇರ್ತದೆ. ಆಗ ಮಕ್ಕಳನ್ನ ನಾವು ಕೇಳಿದ್ರೆ ನಾಲ್ಕು ಜನ ಒಬ್ಬರು ನಾಲ್ಕು ಜನ ಒಬ್ಬರು. ನಾನು ಕ್ಷೇತ್ರ ಶಾಸಕ ನನಗೇನು ಉದ್ದೇಶ ಬಂದ್ರೆ ಇಡೀ ಪ್ರತಿ ವರ್ಷ ನಮ್ಮ ಜಿಲ್ಲೆ ಚೆನ್ನಾಗಿ ಹೇಗೆ ಬರ್ತಾರೆ, ಒಟ್ಟಾಗಿ ಎರಡೋ ಮೂರನೇ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ನಮ್ಮ ನಾವು ಸಹ ಶಿಕ್ಷಕ ದಿನಾಚರಣೆ ದಿವಸ ತಾವೆಲ್ಲರೂ ಇದ್ದೀವಿ. ಈ ವರ್ಷ ಏನಾದರೂ ನಮ್ಮ ತಾಲೂಕು ಇಡೀ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಬರಬೇಕಪ್ಪ ಎಸ್ ಎಸ್ ಎಲ್ ಸಿ ಅಂತೇಳಿ ಟೀಚರ್ಸ್ಗಳು ಹೇಳಿದ್ವಿ, ಇವರು ತಾಕೀತು ಮಾಡಿದ್ವಿ, ಇವರು ಸಹ ಜವಾಬ್ದಾರಿ ತಗೊಂಡ್ರು. ಅದು ಸಹ ಅಷ್ಟಕ್ಕೆ ನಿಮ್ಗೆ ಸಮಾಧಾನ ನಾವೇ ಮಾಡಿದ್ವಿ. ಇದು ಖರ್ಚು ವೆಚ್ಚ ಬರುತ್ತೆ, ಅದನ್ನು ಶಾಸಕರಾಗಿ ಶಾಸಕರಿಂದ ಯಾವುದೋ ಏನು ಮಾಡ್ಬೋದು ನೋಡ್ಕೊಂಡು ನಾವು ವ್ಯವಸ್ಥೆ ಮಾಡ್ಬೋದು ಅಂತ ಅಂತೇಳಿ ಇಬ್ಬರು ಟೀಚರ್ಸ್ ಖರ್ಚು ಮಾಡಿ ನಿಮಗೂ ಸಹ ಒಳ್ಳೆಯದು. ಆಮೇಲೆ ಒಂದು ಮೀಟಿಂಗ್ ಕರೀತು ಇವರೇ ಇಟ್ಕೊಂಡು ಇವರೆಲ್ಲರೂ ಈ ಸಂಸ್ಥೆ ಈ ಮೂರು ಜನ ಅದೇ ರವಿ ರವಿ ಸ್ಕೂಲಲ್ಲಿ ಕಳೆದ ಒಂದು ಹತ್ತು ಹನ್ನೆರಡು ದಿವಸದಿಂದ
ಒಂದು ವಾರ ಆಯ್ತು.
ಒಂದು ವಾರ ಒಂದು ವಾರದಿಂದ ಅಲ್ಲಿ ಎಲ್ಲ ನಮ್ಮ ತಾಲೂಕಿನಂಥ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರು, ಖಾಸಗಿ ಶಾಲೆಯ ಅನುದಾನ ಒಳಪಟ್ಟರು, ಅನುದಾನ ಒಳದೇ ಇರುವ ಎಲ್ಲ ಅರವತ್ನಾಲ್ಕು ಶಾಲೆಯ ಮುಖ್ಯ ಶಿಕ್ಷಕರು ಶಿಕ್ಷಕರು ಕರೆದು ಮೀಟಿಂಗ್ ಮಾಡಿದ್ರು. ಒಳ್ಳೆ ಸ್ಪಂದಿತ್ತು, ಅವರಿಂದಲೂ ಒಳ್ಳೆಯ ಅಭಿಪ್ರಾಯ ಬಂತು. ಇದರಿಂದ ಭಾಳ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿ ಬಂದಿದೆ. ಎಸ್ ಎಲ್ ಸಿ ಫಲಿತಾಂಶದಲ್ಲೂ ಭಾಳ ಪರಿಣಾಮ ಆಗುತ್ತೆ ಅನ್ನೋದೊಂದು ಅಭಿಪ್ರಾಯಕ್ಕೆ ನಾವೆಲ್ಲ ಬಂದಾದ್ಮೇಲೆ ಆಯ್ತು ಕರೆದು ಇವತ್ತು ಆಯ್ತು ಅಂದರೆ ಪ್ರೆಸ್ ಮೀಟ್ ಕರೆದು ಕ್ಷೇತ್ರ ಜನಕ್ಕೆ ಗೊತ್ತಾಗಲಿ, ಪೋಷಕರಿಗೆ ಗೊತ್ತಾಗಲಿ, ಎಲ್ಲರಿಗೂ ಗೊತ್ತಾಗಲಿ ಗೊತ್ತಾಗಲಿ ಅನ್ನೋ ದೃಷ್ಟಿ ಈ ನಾವು ಪತ್ರಿಕಾಗೋಷ್ಠಿ ಮಾಡ್ತಿದ್ದೀವಿ. ಖರ್ಚು ವೆಚ್ಚ ಅಂತ ನಾವು ಯಾರಿಗೂ ಫೀಸ್ ಹಾಕಿ ನಮ್ಮ ಉದ್ದೇಶ ಏನು? ಪ್ರಯತ್ನ ಮುಂದಿನ ವರ್ಷ ನಮ್ಮ ತಾಲೂಕು ಜಿಲ್ಲೆಗೆ ಬಂದ ಸ್ಥಾನ ಬರಲಿ ಅಂತ, ಜಿಲ್ಲೆ ರಾಜ್ಯ ಎಷ್ಟೇ ಸ್ಥಾನ ಬಂದು ನಮ್ಮ ಜಿಲ್ಲೆಯಾಗ ನಮ್ಮ ತಾಲೂಕು ಫಲಿತಾಂಶ ಬರಲಿ ಅಂತ ಈ ವರ್ಷ ಪ್ರಾಯೋಗಿಕವಾಗಿ ನಾವು ಹತ್ತನೇ ತರಗತಿ ಮಾತ್ರ ಇದು ಮಾಡ್ತೀವಿ. ಇದು ಫಲಿತಾಂಶ ಸಾಧಕ ಮಾತ್ರ ನೋಡ್ಕೊಂಡಿದ್ದೀವಿ. ಇದಕ್ಕೆ ಮೊಬೈಲ್ ಅಂತೂ ಕಡ್ಡಾಯ ಬೇಕೇ. ಮೊಬೈಲ್ ಮನೆಯಲ್ಲಿ ಯಾವುದೂ ಇಲ್ಲ. ಸಾವಿರದ ಮನೆ ಶಾಶ್ವತ ಮನೆಗೆ ಮೊಬೈಲ್ ಮನೆಗೆ ಎರಡು ಮೂರು ನಾಲ್ಕು ನಾಲ್ಕು ಮೊಬೈಲ್ ಕಣ್ಣ
ಸರ್, ಕೀಪ್ಯಾಡ್ ಇದ್ದರೆ ಸಮಸ್ಯೆ ಆಗುತ್ತೆ.
ಇಲ್ಲ.
ಕೀಪ್ಯಾಡ್ ಇದ್ದರೆ ಕೀಪ್ಯಾಡ್.
ಈಗ ಪ್ರತಿ ವರ್ಷ ನಾನು ನೋಡ್ತಾವಲ್ಲ, ಪ್ರತಿ ನಾನು ಇಪ್ಪತ್ತೈದು ವರ್ಷದ ಎಲ್ಲ ಶಾಲೆಗಳು ಸಹ ವಾರ್ಷಿಕೋತ್ಸವ ಹೋಗ್ತಾರಲ್ಲ, ಹೋದಂಥ ಸಂದರ್ಭದಲ್ಲಿ ಪತ್ರಿಕೆ ನೋಡಿದಾಗ ಸಹಾಯ ನೋಡಿದಾಗ ತಪ್ಪು ತಿಳ್ಕೊಂಡ್ಬಿಡ. ಖಾಸಗಿ ಸಂಸ್ಥೆಯಲ್ಲಿ ಬಂದಂಥ ರಿಸಲ್ಟು ಒಂದು ಸರ್ಕಾರಿ ಶಾಲೆ ಬರ್ತಾ ಇಲ್ಲ. ಸರ್ಕಾರಿ ಶಾಲೆ ನೌಕರರಿಗೆ ಉಪನ್ಯಾಸಕರಿಗೆ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ಸವಲತ್ತು ಬೇರೆ ಯಾವುದಕ್ಕೂ ಇಲ್ಲ.
ತುಂಬ ಸಂಬಳ
ಸಾ ಗರಿಷ್ಠ ಮಟ್ಟ ಸಂಬಳ.
ಹೌದು.
ಪೆನ್ಷನ್ ಐತಿ, ಒ ಪಿ ಎಸ್ ಹೋಗ್ತತಿ, ಮತ್ತೆ ಎನ್ ಪಿ ಎಸ್ ಹೋಗ್ತತಿ, ಒ ಪಿ ಎಸ್ ಬರ್ತೈತಿ, ಏಳನೇ ವೇತನ ಆಗಿರೋದು. ಇಷ್ಟೆಲ್ಲ ಸವಲತ್ತು ಇದ್ರೂ ಸಹ ಏನು ಗೋವಿಂದೇಗೌಡರ ಕಾಲದಿಂದ ಮೂವತ್ತು ವರ್ಷ ಆಯ್ತು. ತೊಂಬತ್ನಾಲ್ಕು, ನೂರ ನಾಲ್ಕು, ನೂರ ನೂರ ಇಪ್ಪತ್ನಾಲ್ಕು, ಮೂವತ್ತು ವರ್ಷದೂ ಇಡೀ ದೇಶದ ಯಾವ ರಾಜ್ಯದ ಸಹ ಇಷ್ಟೊಂದು ಪ್ರಗತಿಯಾಗಿಲ್ಲ ವಿದ್ಯಾರ್ಥಿ ಶಿಕ್ಷಣ ಇಲಾಖೆಯಲ್ಲಿ. ಕಾರಣ ಗೋವಿಂದಗೌಡರು ಹಾಕಿದಂಥ ನೀತಿ. ಏನು ಹಾಕಿರೋರು? ಒಂದು ಲಕ್ಷ ಹತ್ತು ಸಾವಿರ ಜನ ದೇಶದಲ್ಲಿ ಯಾವ ರಾಜ್ಯದ ತಗೊಂಡವರು ಸಹ ತಗೊಂಡ್ರು. ಅದಕ್ಕೆ ಕಡ್ಡಾಯ ಐವತ್ತು ವರ್ಷ ಐವತ್ತೈದು ಜನ ಮಹಿಳೆಯರು, ಐವತ್ತೈದು ಶಿಕ್ಷಿತರು. ಅವರು ಸಹ ಮೆರಿಟ್ ಮೇಲೆ ತಗೊಂಡ್ರು. ಯಾವ ಕಮಿಟಿ ಇಲ್ಲ, ಬಿ ಎಲ್ ಆರ್ ಇಲ್ಲ, ಯಾವ ಕಡೆ ದುಡ್ಡು ಒಂದು ರೂಪಾಯಿ ಯಾರು ಲಂಚ ಕೊಡೋದು. ಪ್ಯೂರ್ಲಿ ಮೆರಿಟ್ ಇಟ್ಕೊಂಡು ಆನ್ಲೈನ್ ಹಾಕಿದ್ರು ಕೊಟ್ಟರು. ಪೋಸ್ಟಿಂಗು ಸಹ ಕೌನ್ಸಿಲ್ ಕೊಟ್ಟರು. ಹಾಗಾಗಿ ನಮ್ಮ ನಮ್ಮ ರಾಜ್ಯದಲ್ಲಿ ಒಳ್ಳೆ ಶಿಕ್ಷಣ ಸಿಗ್ತದೆ. ಪ್ರೈಮರಿ ಸ್ಕೂಲಿಂದ ಹೈಸ್ಕೂಲ್ವರೆಗೂ ಒಳ್ಳೆ ಶಿಕ್ಷಣ ಸಿಗ್ತದೆ. ಆದರೆ ನಾವು ಹೇಳಿದ್ವಿ, ಇಷ್ಟೆಲ್ಲ ಸವಲತ್ತು ಇದ್ದರೂ ಸಹ ಸರ್ಕಾರಿ ಶಾಲೆಗಳ ಫಲಿತಾಂಶ ಕಮ್ಮಿ ಐತಿ.
ರಿಸಲ್ಟ್ ಸರ್, ಇದು
ಖಾಸಗಿ ಶಾಲೆಯಲ್ಲಿ ಐದು ಸಾವಿರ ಕೊಡ್ತಾರೆ, ಮೂರು ಸಾವಿರ ಕೊಡ್ತಾರೆ, ಎರಡು ಸಾವಿರ ಕೊಡ್ತಾರಲ್ಲ, ಅಲ್ಲಿ ಫಲಿತಾಂಶ ಅಲ್ಲಿ ಇನ್ಪುಟ್ ಚೆನ್ನಾಗೈತಿ. ಇಲ್ಲಿ ಇಲ್ಲ. ಸವಲತ್ತಿದ್ದು ಇಲ್ಲ, ಸವಲತ್ತಿದ್ದು ಐತಿ.
ಈ ಪೋಷಕರು.
ಆದ್ರಿಂದ ಈ ಸರ್ಕಾರಿ ಶಾಲೆ ಇರ್ತಕ್ಕಂಥ ಮಕ್ಕಳು ಬಹುಭಾಗ ಬಡವರೇ. ಖಾಸಗಿ ಶಾಲೆ ಹೋಗ್ತಕ್ಕಂಥ ಒಂದು ಮಿಡ್ ಮಿಡ್ಲ್ ಏನು ನಮ್ಮ ಕಪ್ಪು ಹೋಗ್ತಾರೆ.
ಇದರ್ಥ ಸರ್ಕಾರಿ ಶಾಲೆಯಲ್ಲಿ ನಿರ್ವಹಣೆ.
ಇದು ಎಲ್ಲ ಎಲ್ಲ ಶಾಲೆ, ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೂ ಅನುಕೂಲ ಆಗ್ತದ್ರಿಂದ ಅನುಕೂಲ ಉತ್ತಮ ಫಲಿತಾಂಶ ಬರಬೇಕು ಅನ್ನೋ ದೃಷ್ಟಿಯಿಂದ ಈ ವರ್ಷ ಹತ್ತನೇ ತರಗತಿ ಎಸ್ ಎಸ್ ಎಲ್ ಸಿ ನಾವಿನ್ನು ಪ್ರಾರಂಭ ಮಾಡಿದ್ದೀವಿ. ಮುಂದಿನ ವರ್ಷನೂ ಅವ್ರು ಮಾತಾಡಿದ್ರು, ಇದೊಂದು ಇದು ಫಲಿತಾಂಶ ನೋಡ್ಕೊಂಡು ನೀವು ಒಳ್ಳೆ ರಿಸಲ್ಟ್ ಕೊಡಬೇಕು, ಮುಂದಿನ ವರ್ಷ ಬೇಕಾದ್ರೆ ಒಂಬತ್ತು ಎಂಟಕ್ಕೂ ಮಾಡೋಣ ಅಂತ ಏನು ಮಾಡ್ತೀವಿ, ಅದನ್ನು ಪ್ರಯತ್ನ ಮಾಡ್ತೀವಿ. ತಾವು ಸಾರ್ವಜನಿಕರಿಗೆ, ಪೋಷಕರಿಗೆ ಗೊತ್ತಾಗೋ ರೀತಿಯಲ್ಲಿ ಇದು ಪ್ರಚಾರ ಪಡಿಸಿ ಅಂತ ಹೇಳ್ತೀನಿ.
ಈಗ.